ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ವೇಳೆ ನಮ್ಮ ವೈರಿ ರಾಷ್ಟ್ರ ಪಾಕಿಸ್ತಾನ ಭಾರತವನ್ನು ಧ್ವಂಸ ಮಾಡಬೇಕು, ತಮ್ಮ ದಮ್ಮು ತಾಕತ್ತು ಏನು ಅಂತ ಇಡೀ ಜಗತ್ತಿಗೆ ತೋರಿಸಬೇಕು ಅಂತ ಡಿಸೈಡ್ ಮಾಡಿ ಒಂದಲ್ಲ ಎರಡಲ್ಲ ಬರೋಬ್ಬರಿ 700ಕ್ಕೂ ಹೆಚ್ಚು ಮಿಸೈಲ್ಗಳನ್ನು, ಡ್ರೋನ್ಗಳನ್ನು ಹಾರಿಸಿ ಬಿಟ್ಟಿತ್ತು. ನಮ್ಮ ದೇಶದ ಮಿಲಿಟರಿ ನೆಲೆಗಳು, ಏರ್ ಬೇಸ್ಗಳು, ಏರ್ಪೋರ್ಟ್ಗಳು, ಸಾರ್ವಜನಿಕ ಸ್ಥಳಗಳು, ಧಾರ್ಮಿಕ ಕ್ಷೇತ್ರಗಳು ಅದರ ಬಹುಮುಖ್ಯ ಟಾರ್ಗೆಟ್ ಆಗಿತ್ತು. ಆದರೆ ಭಾರತದ ಆಕಾಶದ ಬಾಹುಬಲಿ ಆಕಾಶ್, ಸುದರ್ಶನ ಚಕ್ರ 400 ಅದೆಲ್ಲವನ್ನು ಆಕಾಶದಲ್ಲಿಯೇ ಹೊಡೆದು ಹಾಕಿತ್ತು. ಪರಿಣಾಮ ಒಂದೇ ಒಂದು ಕ್ಷಿಪಣಿಯೂ ಭಾರತದ ನೆಲದಲ್ಲಿ ಬಿದ್ದಿಲ್ಲ. ಆದರೆ ಭಾರತ ಹಾರಿಸಿಬಿಟ್ಟ ಮಿಸೈಲ್ಗಳನ್ನು, ಡ್ರೋನ್ಗಳನ್ನು ಹೊಡೆದು ಹಾಕುವಲ್ಲಿ ಪಾಕಿಸ್ತಾನ ಸಂಪೂರ್ಣ ವಿಫಲವಾಗಿದೆ. ಹೀಗಾಗಿ ಪಾಕಿಸ್ತಾನ ಉಡಿಸ್ ಆಗಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಇದು ಏನನ್ನ ಸೂಚನೆ ಕೊಡುತ್ತೆ ಅಂದರೆ, ಭವಿಷ್ಯದ ಯುದ್ಧದಲ್ಲಿ ದಾಳಿ ಮಾಡೋದಕ್ಕಿಂತ ಡಿಪೆಂಡ್ ಮಾಡಿಕೊಳ್ಳುವುದು ಮುಖ್ಯ ಅನ್ನೋದನ್ನು ತೋರಿಸಿಕೊಡ್ತಾ ಇದೆ. ಈ ನಿಟ್ಟಿನಲ್ಲಿ ಅಮೇರಿಕಾ ಇಟ್ಟಿರುವ ಹೆಜ್ಜೆ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸುವಂತಿದೆ. ಇಡೀ ವಿಶ್ವದಲ್ಲಿ ಯಾವ ರಾಷ್ಟ್ರದ ಬಳಿಯೂ ಇಲ್ಲದ ಏರ್ ಡಿಫೆನ್ಸ್ ಸಿಸ್ಟಮ್ ನಿರ್ಮಾಣಕ್ಕೆ ಅಮೇರಿಕಾ ಕೈ ಹಾಕಿದೆ. ಶೀಘ್ರದಲ್ಲೇ ದೊಡ್ಡಣ್ಣನ ಬತ್ತಳಿಕೆಗೆ Golden dome. ಭೂಮಿ ಅಲ್ಲ, ಬಾಹ್ಯಾಕಾಶದಿಂದ ದಾಳಿ ಮಾಡಿದರೂ ಉಡಿಸ್. ಅಮೇರಿಕಾದ ಮಿಲಿಟರಿ ಹೆಸರು ಕೇಳಿದರೆ ಸಾಕು, ಯುದ್ಧಕ್ಕೆ ಹೋಗೋ ಮನಸ್ಸು ಮಾಡೋದು ಇರಲಿ, ಯೋಚನೆ ಮಾಡೋದಕ್ಕೂ ಹೋಗೋದಿಲ್ಲ. ಯಾಕಂದರೆ ಆತನ ಬಳಿ ಇರೋ ಅತ್ಯಾಧುನಿಕ ಯುದ್ಧಾಸ್ತ್ರಗಳು ಎಂಥ ವೈರಿಯ ಎದೆಯನ್ನಾದರೂ ನಡುಗಿಸಿಬಿಡುತ್ತವೆ. ಆದರೆ ತನ್ನ ಮೇಲೆ ಯಾರು ಯುದ್ಧಕ್ಕೆ ಬರೋ ದಮ್ಮು ತಾಕತ್ತಿನ ರಾಷ್ಟ್ರ ಯಾವುದೂ ಇಲ್ಲ, ಯಾರೂ ಮಿಸೈಲ್ ಹಾರಿಸಲ್ಲ ಅಂತ ದೊಡ್ಡಣ್ಣ ಸುಮ್ಮನೆ ಕೂರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಇವತ್ತು ದೊಡ್ಡಣ್ಣನ ತೋಳ್ಬಲ ಜಾಸ್ತಿ ಇದ್ದಿದ್ದಕ್ಕೆ ಬೇರೆ ರಾಷ್ಟ್ರಗಳು ಅದರ ತಂಟೆಗೆ ಹೋಗ್ತಾ ಇಲ್ಲ. ಆದರೆ ಮುಂದೊಂದು ದಿನ ಹೋಗಬಾರ್ದು ಅಂತ ಇಲ್ಲವಲ್ಲ. ಈ ಭಯ ಅಮೇರಿಕಾಗೂ ಇದೆ. ಅದರಲ್ಲಿಯೂ ಆ ನಾಲ್ಕು ರಾಷ್ಟ್ರಗಳ ಬಗ್ಗೆ ವಿಪರೀತ ಭಯವಿದೆ. ಅಷ್ಟಕ್ಕೂ ಆ ನಾಲ್ಕು ರಾಷ್ಟ್ರಗಳು ಯಾವ್ಯಾವೆಂದು ನೋಡುತ್ತಾ ಹೋಗೋಣ. ಆ ರಾಷ್ಟ್ರಗಳ ಬತ್ತಳಿಕೆಯಲ್ಲಿರುವ ಮಾರಕ ಮಿಸೈಲ್ಗಳು ಯಾವ್ಯಾವು ಎಂಬುದರ ಬಗ್ಗೆ ತಿಳಿಯೋಣ. S-400 ಏನು ಮಾಡುತ್ತೆ ಅಂದರೆ, ತನ್ನ ಗಡಿಗೆ ಆ ಕ್ಷಿಪಣಿ ಬರ್ತಾ ಇದ್ದಂತೆ ಉಡಿಸ್ ಮಾಡುತ್ತೆ. ಆದರೆ ಅಮೇರಿಕಾ ತನ್ನ ಭದ್ರತೆಗೆ ನಿರ್ಮಾಣ ಮಾಡ್ತಿರೋ Golden dome ಸಂಪೂರ್ಣ ಅತ್ಯಾಧುನಿಕ, ಬಾಹ್ಯಾಕಾಶದ ಮೂಲಕವೇ ಕ್ಷಿಪಣಿಯನ್ನು ಗೊತ್ತು ಮಾಡಿಕೊಂಡು ಅದನ್ನು ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಪಾಸ್ ಮಾಡುತ್ತೆ. ಹೀಗಾಗಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಅಮೇರಿಕಾ ಮುಖವಾಗಿ ಮಿಸೈಲ್ ಹೊರಡ್ತು ಅಂದರೆ ಆ ಕ್ಷಣವೇ ಗೊತ್ತು ಮಾಡುತ್ತೆ. ಇದೊಂದು ನೆಕ್ಸ್ಟ್ ಜನರೇಷನ್ ಟೆಕ್ನಾಲಜಿ ಹೊಂದಿದೆ. ಭೂಮಿ, ಆಕಾಶ, ಸಮುದ್ರ ಎಲ್ಲ ರೀತಿಯ ದಾಳಿಯನ್ನು ಬಾಹ್ಯಾಕಾಶದಿಂದಲೇ ರಕ್ಷಣೆ ಮಾಡುವ ಅತ್ಯಾಧುನಿಕ ತಂತ್ರಜ್ಞಾನ ಇದಾಗಿದೆ.
ಕೆನಡಾದವರು ಕೂಡ ಕರೆ ಮಾಡಿ ನಮಗೂ ರಕ್ಷಣೆ ಕೊಡಿ ಅಂತ ಕೇಳಿಕೊಂಡಿದ್ದಾರೆ. ಆ ಬಗ್ಗೆ ಮಾತುಕತೆ ಕೂಡ ನಡೆಯುತ್ತಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷ ಅವರು ಭೂಮಿ, ಸಮುದ್ರ, ಬಾಹ್ಯಾಕಾಶ ಯಾವ ದಾಳಿಯೂ ಸಾಧ್ಯವಿಲ್ಲ. ಸ್ಯಾಟಲೈಟ್ ಮೂಲಕವೇ ಮಿಸೈಲ್ ಪತ್ತೆ ಮಾಡ್ತಾನ ಈ ಡೊನಾಲ್ಡ್ ಟ್ರಂಪ್. ಇಸ್ರೇಲ್ ಬಳಿ ಇರುವ ಐರನ್ ಡೋಮ್ ಇರಲಿ, ರಷ್ಯಾ, ಭಾರತದ ಬಳಿ ಇರೋ S-400 ಇರಲಿ, ಇವುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅಂದರೆ ಮೊದಲು ಹಾರಿ ಬರ್ತಾ ಇರೋ ಮಿಸೈಲ್ಗಳನ್ನು, ಕ್ಷಿಪಣಿಗಳನ್ನು, ಡ್ರೋನ್ಗಳನ್ನು, ಫೈಟರ್ ಜೆಟ್ಗಳನ್ನು ಮೊದಲು ರಾಡಾರ್ ಪತ್ತೆ ಮಾಡುತ್ತೆ. ಅದಕ್ಕೆ ನಿರ್ದಿಷ್ಟ ದೂರ ಅನ್ನೋದು ಇರುತ್ತೆ. ಅಂದರೆ 500 ಕಿಲೋಮೀಟರ್ ಇಂದ 600 ಕಿಲೋಮೀಟರ್ ರೇಂಜ್ಗಳು ಇರ್ತವೆ. ಅಲ್ಲಿಯೇ ಗೊತ್ತು ಮಾಡಿಕೊಂಡು ಆ ಸಂದೇಶವನ್ನು ಏರ್ ಡಿಫೆಂಡರ್ಗೆ ಪಾಸ್ ಮಾಡುತ್ತೆ. ಮಾರಕ ಕ್ಷಿಪಣಿಗಳಿಂದ ರಕ್ಷಣೆ ನೀಡುವ Golden dome ಅನ್ನು ನಾವು ಪರಿಚಯಿಸುತ್ತಿದ್ದೇವೆ. ಇದೊಂದು ಐತಿಹಾಸಿಕ ಘೋಷಣೆ. ಹಲವು ವರ್ಷಗಳ ಹಿಂದೆಯೇ ನಾವು ಇಂತಹದೊಂದು ಸಾಧನವನ್ನು ಬಯಸಿದ್ದೆವು. ಆದರೆ ಆವಾಗ ಇಂತಹ ತಂತ್ರಜ್ಞಾನ ಇರಲಿಲ್ಲ. ಇದೀಗ ನಮಗೆ ಅಂತ ತಂತ್ರಜ್ಞಾನ ಸಿಕ್ಕಿದೆ. ಇದಕ್ಕೆ ಶ್ರಮಿಸಿದ ರೂಬಿಯೋ ಮತ್ತು ಮೈಕ್ ಗಟ್ಲೆನ್ಗೆ thanks ಹೇಳ್ತೀವಿ ಎಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದರು. ಇಲ್ಲಿಯವರೆಗೂ ನಾವು ಇಸ್ರೇಲಿನ ಐರನ್ ಡೋಮ್ ಬಗ್ಗೆ ಕೇಳಿದ್ದೇವೆ. ಆದರೆ ಭಾರತದಲ್ಲಿರೋ ಏರ್ ಡಿಫೆನ್ಸ್ ಸಿಸ್ಟಮ್ಗಳಾಗಿರುವ ಆಕಾಶ್ S-400 ಬಗ್ಗೆ ಕೇಳಿದ್ದೇವೆ. ಇದೇನಿದು Golden dome ಅಂತೀರಾ? ಅದು ಅಮೆರಿಕದ ಏರ್ ಡಿಫೆನ್ಸ್ ಸಿಸ್ಟಮ್. ಅಸ್ತ್ರಕ್ಕೆ ಕೆಲವೇ ವರ್ಷದಲ್ಲಿ ಸೇರ್ಪಡೆಯಾಗಲಿದೆ. ಅದು ಹೇಗಿರುತ್ತೆ ಅಂದರೆ ಯಾವುದೇ ರಾಷ್ಟ್ರ ಅಮೆರಿಕಾವನ್ನು ಟಾರ್ಗೆಟ್ ಮಾಡಿ ಮಿಸೈಲ್ ಲಾಂಚ್ ಮಾಡ್ತು ಅಂದ ತಕ್ಷಣವೇ Golden dome ಪತ್ತೆ ಮಾಡುತ್ತೆ. ಅದನ್ನು ಅಲ್ಲಿಯೇ ಹೊಡೆದು ಹಾಕುತ್ತೆ. ಇನ್ನು ಒಂದು ಅಚ್ಚರಿ ಅಂದರೆ ಕೇವಲ ಭೂಮಿ ಮೇಲಿಂದ ಅಷ್ಟೇ ಅಲ್ಲ, ಬಾಹ್ಯಾಕಾಶದಿಂದ ದೊಡ್ಡಣ್ಣನ ಮೇಲೆ ದಾಳಿ ಮಾಡೋದಕ್ಕೂ ಸಾಧ್ಯವಿಲ್ಲ. ಇದು ಅಚ್ಚರಿ ಆದರೂ ಕೂಡ ಸತ್ಯ. ಹೀಗಾಗಿ ಇದೊಂದು ನೆಕ್ಸ್ಟ್ ಜನರೇಷನ್ ಟೆಕ್ನಾಲಜಿ ಅಂತ ಟ್ರಂಪ್ ಹೇಳಿಕೊಂಡಿದ್ದಾರೆ. Golden dome ಇದು ಸಂಪೂರ್ಣವಾಗಿ ಸ್ಯಾಟಲೈಟ್ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಿರುತ್ತೆ. ಜಗತ್ತಿನ ಯಾವುದೇ ಮೂಲೆಯಿಂದ ಅಮೆರಿಕಾದತ್ತ ಮುಖ ಮಾಡಿ ಹೊರಟ ಕ್ಷಿಪಣಿಗಳನ್ನು ತಕ್ಷಣವೇ ಪತ್ತೆ ಮಾಡುತ್ತೆ. ಅದನ್ನು ಸ್ಯಾಟಲೈಟ್ ಮೂಲಕ ಅಟ್ಯಾಕ್ ಮಾಡಿ ಆಕಾಶದಲ್ಲಿಯೇ ನಾಶ ಮಾಡಬಹುದು. ಇಲ್ಲವೇ ಸ್ಯಾಟಲೈಟ್ಗಳಿಗೆ ಲಿಂಕ್ ಇರೋ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಮೆಸೇಜ್ ಪಾಸ್ ಮಾಡಿ ಆ ಮೂಲಕವೂ ಕ್ಷಿಪಣಿ ನಾಶ ಮಾಡಬಹುದು. ವಿಶೇಷ ಅಂದರೆ ಹೈಪರ್ ಸಾನಿಕ್, ಬ್ಯಾಲಿಸ್ಟಿಕ್, ಕ್ರೂಸ್ ಹೀಗೆ ಎಲ್ಲ ಮಾದರಿಯ ಕ್ಷಿಪಣಿಯನ್ನು ಹೊಡೆದು ಹಾಕೋ ಸಾಮರ್ಥ್ಯ ಇದಕ್ಕೆ ಇರುತ್ತೆ.
AI ಶಸ್ತ್ರಾಸ್ತ್ರ ಹೊಂದಿರುವ ಅಸ್ತ್ರಗಳನ್ನು ಹೊಡೆಯುವ ಸಾಮರ್ಥ್ಯ ಇದಕ್ಕೆ ಖಂಡಿತವಾಗಿಯೂ ಇರುತ್ತೆ. ಭೂಮಿ, ಸಮುದ್ರ, ಬಾಹ್ಯಾಕಾಶ ಯಾವುದೇ ಮಾರ್ಗದಲ್ಲಿ ಅಮೇರಿಕಾದ ಮೇಲೆ ಅಟ್ಯಾಕ್ ಮಾಡೋದಕ್ಕೂ ಸಾಧ್ಯವಾಗುವುದಿಲ್ಲ. ಹಾಗೆ ಅಣ್ವಸ್ತ್ರ ಕ್ಷಿಪಣಿಗಳನ್ನು ಹೊಡೆದು ಹಾಗೂ ಸಾಮರ್ಥ್ಯವನ್ನು ಹೊಂದಿದೆ. ಈ ರೀತಿಯಾಗಿ ದೊಡ್ಡಣ್ಣನಿಗೆ 360 ಡಿಗ್ರಿ ಸುತ್ತವೂ ಕಟ್ಟಪ್ಪನಾಗಿ ಇದು ಕಾರ್ಯನಿರ್ವಹಿಸುತ್ತೆ. ಇಷ್ಟೊಂದು ಟೆಕ್ನಾಲಜಿ ಹೊಂದಿರುವ Golden dome ಬೆಲೆ ಎಷ್ಟು ಎಂಬುದನ್ನು ನೋಡೋದಾದರೆ ಈ ವ್ಯವಸ್ಥೆಗೆ $500 ಬಿಲಿಯನ್ ಖರ್ಚಾಗಲಿದೆ ಎಂದು ಅಂದಾಜಿಸಲಾಗಿದೆ. ಅಂದರೆ ಭಾರತದ ರೂಪಾಯಿ ಪ್ರಕಾರ ಸುಮಾರು 41 ಲಕ್ಷ ಕೋಟಿ ರೂಪಾಯಿ ಆಗಲಿದೆ. ಆದರೆ $25 ಬಿಲಿಯನ್ ಅನ್ನು ಈ ಯೋಜನೆಗೆ ಈಗಾಗಲೇ ಟ್ರಂಪ್ ಘೋಷಿಸಿದ್ದಾರೆ. ಅಂತಿಮವಾಗಿ ಇದಕ್ಕೆ ಒಟ್ಟು $175 ಬಿಲಿಯನ್ ಖರ್ಚು ಆಗಬಹುದು ಅಂತ ಅಂದಾಜು ಮಾಡಲಾಗಿದೆ. ಅದಲ್ಲದೆ ಈ Golden dome ಅಭಿವೃದ್ಧಿಯನ್ನು 3 ವರ್ಷದಲ್ಲಿ ಮುಗಿಸಬೇಕು ಎಂದು ಟ್ರಂಪ್ ಡೆಡ್ ಲೈನ್ ಅನ್ನು ಕೂಡ ನೀಡಿದ್ದಾರೆ. ಅಂದರೆ ತಮ್ಮ ಅಧಿಕಾರಾವಧಿ ಮುಗಿಯುವ ಮುನ್ನವೇ ಈ Golden dome ವ್ಯವಸ್ಥೆಯನ್ನು ಅಮೆರಿಕಕ್ಕೆ ನೀಡಲು ಟ್ರಂಪ್ ಮುಂದಾಗಿದ್ದಾರೆ. ಆದರೆ ಈ ಯೋಜನೆ ಸಾಕಾರಗೊಂಡು ಕಾರ್ಯರೂಪಕ್ಕೆ ಬರಲು 20ರಿಂದ 30 ವರ್ಷ ಬೇಕಾಗಬಹುದು ಎಂದು ತಜ್ಞರು ಹೇಳುತ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.